ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. October ಒಂದರಂದು ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ತಾಳಿಕೋಟೆಯಲ್ಲಿ ನೂತನ ತಾಲೂಕಿನ ಪ್ರಥಮ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ October ಒಂದರಂದು ಪಟ್ಟಣದ ಶ್ರೀ ಸಂಗಮೇಶ್ವರ ಸಭಾಭವನದಲ್ಲಿ ನಡೆಯಲಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ಆರ್ಎಲ್ ಕೊಪ್ಪದ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಭಾನುವಾರ ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಳಿಕೋಟೆ ಪಟ್ಟಣ ನೂತನ ತಾಲೂಕಾಗಿ ರಚನೆಯಾಗಿ ನಂತರ ನಡೆಯಲಿರುವ ಇದು ಪ್ರಥಮ ತಾಲೂಕು ಸಮ್ಮೇಳನವಾಗಿದೆ. ಸಮ್ಮೇಳನದ ಎಲ್ಲಾ ಸಿದ್ಧತೆಗಳು ನಡೆದಿವೆ. ಸಮ್ಮೇಳನ ಸರ್ವಾಧ್ಯಕ್ಷರನ್ನ ಶೀಘ್ರದಲ್ಲೇ ಆಯ್ಕೆ ಮಾಡಲಾಗುವುದು. ನಮ್ಮ ತಾಲೂಕಿನಲ್ಲಿಯೇ ಇದ್ದು ಸಾಹಿತ್ಯ ಕ್ಷೇತ್ರದಲ್ಲಿ ಗಣನೀಯವಾದ ಸೇವೆಯನ್ನ ಸಲ್ಲಿಸಿದ ಸಾಹಿತಿಗಳನ್ನ ಗುರುತಿಸಿ ಆಯ್ಕೆ ಮಾಡಲಾಗುವುದು. ಇನ್ನೆರಡು ದಿನಗಳಲ್ಲಿ ಸಮ್ಮೇಳನದ ಎಲ್ಲಾ ಸಮಿತಿಗಳ ಜವಾಬ್ದಾರರನ್ನ ನೇಮಿಸಲಾಗುವುದು ಎಂದ ಅವರು, ನಾಡು, ನೆಲ, ಜಲ ಹಾಗೂ ಭಾಷೆಯ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ. ಸಮ್ಮೇಳನ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿ ಇರಲಿದೆ. ಸರ್ವ ಸಮಾಜದ ಬಾಂಧವರು ತನು ಮನ ಧನದ ಸಹಕಾರದೊಂದಿಗೆ ಯಶಸ್ವಿಗೊಳಿಸಲು ಪ್ರಯತ್ನಿಸಲಾಗುವುದು. ಒಂದು ದಿನದ ಸಮ್ಮೇಳನವಾಗಿರುವುದರಿಂದ ಸಮಯದ ಅಭಾವವಿರುತ್ತೆ. ಆದ್ರಿಂದ ಗೋಷ್ಠಿಯಲ್ಲಿ ಕಡಿಮೆ ಸಂಖ್ಯೆಯಲ್ಲಿಟ್ಟು ಕಾರ್ಯಕ್ರಮಗಳನ್ನ ಪ್ರಭಾವಪೂರ್ಣವಾಗಿ ಮಾಡಲು ಪ್ರಯತ್ನಿಸಲಾಗುವುದು ಅಂತ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಗೌರವ ಕಾರ್ಯದರ್ಶಿಗಳಾದ ಗಂಗಾಧರ ಕಸ್ತೂರಿ, ಡಾಕ್ಟರ್ ನಜೀರಾ ಕೊಳ್ಳ್ಯಾಳ, ಕೋಶಾಧ್ಯಕ್ಷ ರಾಜು ಹಂಚಾಟೆ, ಸಂಘಟನಾ ಕಾರ್ಯದರ್ಶಿಗಳಾದ ಜೈ ಭೀಮ್ ಮುತ್ತಗಿ, ಸಂಗನಗೌಡ ಅಸ್ಕಿ, ಪದಾಧಿಕಾರಿಗಳಾದ B R Police Patil, P P Gubbewada, M H Handrala, S V Jamagondi, ಸದಸ್ಯರಾದ Raju Vijapura, R S Hipparagi, M G Katti, Prabhugouda Chaudhary, ಛಾಯಾಗ್ರಾಹಕ ಸಿದ್ದು ಕಟ್ಟಿಮನಿ ಸಿದ್ದು ಉಪಸ್ಥಿತರಿದ್ದರು. ವರದಿ Usmana Bagwana, news twenty six Kannada, Talikote.
ಬಾಂಧವರೇ, ತಮಗೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ಪ್ರೀತಿ ತುಂಬಿದ ಹೃದಯಗಳಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ತಾಳಿಕೋಟೆ ಐತಿಹಾಸಿಕ ನಗರ. ತಾಳಿಕೋಟೆಯಲ್ಲಿ ಬಹಳಷ್ಟು ದಿನಗಳಿಂದ ಈ ಕನ್ನಡದ ತೇರೊಳೆಯುವಂಥ ಹಲವಾರು ಸಂದರ್ಭಗಳು ಇಲ್ಲಿವರೆಗೂ ಕೂಡಿ ಬಂದಿದ್ದವು. ಇದೀಗ ತಾನೇ ತಾಳಿಕೋಟೆ ತಾಲೂಕ ಆದ ನಂತರ, ಹೊಸ ತಾಲೂಕ ರಚನೆಯಾದ ನಂತರ ಇದೇ ಪ್ರ ಪ್ರಥಮ ಬಾರಿಗೆ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಳ್ಬೇಕು ಅಂತಕ್ಕಂಥ ವಿಚಾರವಾಗಿ ಜಿಲ್ಲಾ ಅಧ್ಯಕ್ಷರು ನಮಗೆ ಆದೇಶಿಸಿದರ ಪ್ರಯುಕ್ತ ಇವತ್ತು ನಾವೆಲ್ಲ ಬಹಳಷ್ಟು ತಯಾರಿ ಮಾಡಿಕೊಂಡು ಇವತ್ತಿನ ದಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಎಲ್ಲಿ ಮಾಡಬೇಕು ಹಾಗೂ ದಿನಾಂಕ ಪ್ರಕಟಿಸಬೇಕು ಅನ್ನುವಂಥ ವಿಚಾರದೊಳಗೆ ಬಂದಾಗ ನಾವೆಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಮೊನ್ನೆ ತೀರ್ಮಾನಿಸಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಾಗಿದೆ. ಈ ಸಮ್ಮೇಳನವನ್ನು ದಿನಾಂಕ October ಒಂದರಂದು October ಒಂದು ಈ ಸಮ್ಮೇಳನವನ್ನು ನಡೆಸಬೇಕಂತ, ಒಂದು ದಿನದ ಸಮ್ಮೇಳನವನ್ನು ನಡೆಸುವಂಥ ವಿಚಾರದಲ್ಲಿ ದಿನಾಂಕ ಪ್ರಕಟಣೆ ಮಾಡ್ತಾ ಇದ್ದೇವೆ. ಜೊತೆಗೆ ಈ ಸ್ಥಳ ಶ್ರೀಮಾನ್ ಎಚ್ ಎಸ್ ಪಾಟೀಲರ ವಿದ್ಯಾಸಂಸ್ಥೆ ಸಭಾಭವನದಲ್ಲಿ ಆ ಸ್ಥಳವನ್ನು ಈಗಾಗಲೇ ನಿಗದಿ ಮಾಡಿದ್ದಾಗಿದೆ. ಈ ಒಂದು ವಿಚಾರವಾಗಿ ಇದರ ತಯಾರಿಗಾಗಿ ತಾಳಿಕೋಟೆಯ ಹಲವಾರು ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಶಿಕ್ಷಣ ಸಂಸ್ಥೆಗಳು, ನಮ್ಮೆಲ್ಲ ಪದಾಧಿಕಾರಿಗಳನ್ನು ಒಳಗೊಂಡು ಸಮಸ್ತ ತಾಳಿಕೋಟೆಯ ಎಲ್ಲ ಕನ್ನಡದ ಮನಸ್ಸುಗಳು, ಸರ್ವ ಸದಸ್ಯರು, ಊರಿನ ನಾಗರಿಕರು ಹಾಗೂ ಎಲ್ಲ ನಮ್ಮ ತಾಳಿಕೋಟೆಯ ಸುತ್ತಮುತ್ತಲಿನ ತಾಳಿಕೋಟೆ ತಾಲೂಕಿನ ಎಲ್ಲ ಕನ್ನಡಪರ ಸಂಘಟನೆಗಳು ಇವರೆಲ್ಲ ಕೈಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು, ಕನ್ನಡ ತಾಯಿಯ ತೇರನ್ನು ಎಳೆಯುವಂಥ ಸಂದರ್ಭದಲ್ಲಿ ತಾವೆಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಸಹೋದರರನ್ನ ನಾನಿವತ್ತು ಬಹಳಷ್ಟು ವಿನಂತಿಪೂರ್ವಕವಾಗಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಹೆಚ್ಚು ಪ್ರಚಾರ ಮಾಡೋದ್ರ ಜೊತೆಗೆ ಈ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಹೆಚ್ಚು ಪ್ರಚಾರ ನೀಡಿ ಪ್ರತಿಯೊಂದು ಹಳ್ಳಿಗೂ, ತಾಲೂಕಿನ ಪ್ರತಿಯೊಂದು ಹಳ್ಳಿಗೂ ಈ ವಿಷಯ ಮುಟ್ಟಿಸುವಂಥ ಕೆಲಸ ನಮ್ಮಿಂದ ಆಗಲಿ. ಆ ಒಂದು ಮಹದಾಶೆಯಿಂದ ನಾವೆಲ್ಲ ಪದಾಧಿಕಾರಿಗಳು ಇವತ್ತು ಸೇರಿ ಸೇರಿದ್ದಾಗಿದೆ. ಇನ್ನು ಮುಖ್ಯವಾಗಿ ಪದಾಧಿಕಾರಿಗಳು ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು, ನಾವೆಲ್ಲ ಸಾರ್ವಜನಿಕರು, ಶಿಕ್ಷಣ ಸಂಸ್ಥೆಗಳು ಕೂಡಿಕೊಂಡು ಈ ಒಂದು ಅದ್ದೂರಿಯಾದಂಥ ಕನ್ನಡಮ್ಮನ ತೇರ ಎಳೆಯೋಣ ಅಂತಕೊಂಡು ಆಶಿಸುತ್ತೇನೆ. ಇನ್ನು ಉಳಿದಂತೆ ಎಲ್ಲ ತಯಾರಿಗಳು ಈ ಗ್ರಾಮೀಣ ಭಾಗದೊಳಗೆ ಇರ್ತಕ್ಕಂಥ ಎಲ್ಲ ಕಲಾ ತಂಡಗಳು ಇರ್ಬೋದು, ಸಾಹಿತಿಗಳಿರ್ಬೋದು, ಶಿಕ್ಷಕ ಬಂಧುಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಎಲ್ಲರನ್ನೂ ಕೂಡಿ ಕೂಡಿಸಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ ತಾವು ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತೀರಿ. ಹೆಚ್ಚು ಪ್ರಚಾರ ನೀಡೋದ್ರ ಜೊತೆಗೆ ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ತಾವು ಸಾಕ್ಷಿ ಆಗಬೇಕು ಅಂತಿಕೊಂಡು ಮತ್ತೊಮ್ಮೆ ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ವೈಯಕ್ತಿಕವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.